ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಒಳ್ಳೊಳ್ಳೆ ಊಟ ಉಣ್ಕೊಂಡು ಈ ಮಳೆಗಾಲದಾಗ ಬಿಸಿ ಬಿಸಿಯಾದ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂತ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ನಿಮಗೆ ಒಳ್ಳೆ ಒಂದು ಫ್ರೈಡ್ ರೈಸನ್ನು ಹೇಳ್ಕೊಡ್ತಾ ಇದ್ದೀನಿ, ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡೋದು ಹೇಗೆ ಅಂತ. ರೆಸ್ಟೋರೆಂಟ್ ಸ್ಟೈಲ್ನ ನೀವು ಮನೇಲೇ ಮಾಡ್ಕೋಬೋದು. ಇನ್ಯಾಕೆ ತಡ, ಸ್ಟಾರ್ಟ್ ಮಾಡೋಣವಾ? ಮೊದಲನೇದಾಗಿ ಒಂದು ಮೂರು ಸ್ಪೂನ್ನಷ್ಟು ಎಣ್ಣೆನ ನಾನು ಬಾಣಲಿಗೆ ಹಾಕ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಎಣ್ಣೆ ಕಾಯೋ ತನಕ ಬಿಟ್ಟು ಇದಕ್ಕೆ ಈರುಳ್ಳಿನ ಹಾಕೋತಾ ಇದ್ದೀನಿ. ಒಂದು ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಫ್ರೈ ಆಗ್ತಿದ್ದಂಕಲೆ ಇದಕ್ಕೆ ಒಂದು ಮೂರು ಹಸಿಮೆಣ್ಸಿನ್ಕಾಯಿನ ಈ ರೀತಿ ಸಣ್ಣ ಸಣ್ಣದಾಗಿ ತುಂಡು ಮಾಡಿ ಇಟ್ಕೊಂಡು ಈ ರೀತಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಅದಕ್ಕೆ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಮೆಣಸಿನ್ಕಾಯಿನ ಫ್ರೈ ಮಾಡಿಕೊಂಡು ಇದಕ್ಕೆ ಒಂದು ಸ್ಪೂನ್ನಷ್ಟು ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ರಿ, ಒಂದರಿಂದ ಒಂದೂವರೆ ಸ್ಪೂನ್. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ಮೆಲ್ ಹೋಗೋವರೆಗೂ, ಹಸಿ ವಾಸನೆ ಏನಿರುತ್ತೋ ಅದೆಲ್ಲ ಹೋಗೋವರೆಗೂ ಚೆನ್ನಾಗಿ ಒಂದು ರೀತಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಅದೆಲ್ಲನೂ ಬೇಯಬೇಕು ಚೆನ್ನಾಗಿ. ಆ ರೀತಿ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಅರ್ಧ ಸ್ಪೂನ್ನಷ್ಟು ಟೇಸ್ಟಿ ಪೌಡ್ರ್ ಹಾಕ್ತಾಯಿದ್ದೀನಿ. ಈ ಟೇಸ್ಟಿ ಪೌಡ್ರ್ ತುಂಬ ಆರೋಗ್ಯಕ್ಕೆ ಹಾನಿಕಾರಿ, ಅದನ್ನ ಹಾಕ್ಬಾರ್ದು. ಸೊ ರೆಸ್ಟೋರೆಂಟ್ ಸ್ಟೈಲಲ್ಲಿ ಅವ್ರು ಮಾಡೋದೇ ಹೀಗೆ, ಇದು ಟೇಸ್ಟಿ ಪೌಡ್ರ್ ಹಾಕ್ಬಿಟ್ಟೆ ಮಾಡೋದು. ಸೊ ಅದಕ್ಕೋಸ್ಕರ ನಾನು ಅದನ್ನು ಹಾಕ್ಬಿಟ್ಟೆ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ರೀತಿ ಅಲ್ಲಿ ಮಾಡ್ತಾರೆ ಅನ್ನೋದು ಗೊತ್ತಾಗಬೇಕು. ಆ ಫ್ಲೇವರ್ ನಿಮಗೆ ಬರುತ್ತಲ್ವ, ಅದು ಯಾಕೆ ಅಂತ ಇದೇ ಕಾರಣ. ಮನೆ ಊಟ ಚಂದ ಅಂತ ಅದಕ್ಕೆ ಅನ್ನೋದು. ಮನೇಲಿ ಮಾಡಿದ್ದು ರುಚಿ ಇರಲಿಲ್ಲದ್ರೊಟ್ಟಿಗೆ, ಆದರೆ ಆರೋಗ್ಯವಾಗಿ ನಾವು ಮಾಡ್ಕೋತೀವಿ. ಈ ರೆಸ್ಟೋರೆಂಟು ಹೋಟ್ಲುಗಳಲ್ಲಿ ಹೋದರೆ ಇದೇ ಹಣೆ ಬರನೆ, ಟೇಸ್ಟ್ ಪೌಡ್ರ್ ಹಾಕ್ಬಿಟ್ಟೆ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಇವಾಗ ಇನ್ನುಳಿದಂಥ ತರಕಾರಿ ಎಲ್ಲನೂ ಹಾಕ್ಕೊಳ್ಳೋಣ. ಮೊದಲನೇದಾಗಿ ನಾನು ಇದಕ್ಕೆ ಕ್ಯಾಪ್ಸಿಕಮ್ ಹಾಕೋತಾ ಇದ್ದೀನಿ. ಅದನ್ನು ಉದ್ದುದ್ದವಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ಮು ಒಂದು ಅರ್ಧ ಹೋಳಿರುತ್ತಲ್ಲ ಅಷ್ಟಾದರೂ ಸಾಕು. ನೆಕ್ಸ್ಟ್ ಇದಕ್ಕೆ ನಾನು ಎಲೆಕೋಸುಗಳನ್ನ ಹೆಚ್ಚಿಟ್ಕೊಂಡು ಆ ರೀತಿ ಉದ್ದುದ್ದವಾಗಿ ಹಾಕಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಕ್ಯಾರೆಟು ಮತ್ತು ಬೀನ್ಸು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀವು ಹಾಕ್ಕೊಳ್ಳಿ. ಅದನ್ನು ಹಾಕ್ಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡಿ. ಎಲ್ಲ ತರಕಾರಿನೂ ಕೂಡ ಎಣ್ಣೆ ಒಗ್ಗರಣೆ ಜೊತೆಗೆ ಚೆನ್ನಾಗಿ ಬೇಯಬೇಕು ಅದು. ಇಲ್ಲೇ ಒಂದು ನೈಂಟಿ ಪರ್ಸೆಂಟ್ ಅಷ್ಟು ಅದು ಬೇಯಬೇಕು. ಈ ರೀತಿ ಹಸಿ ತರಕಾರಿ ಎಲ್ಲ ಫ್ರೈಡ್ ತರಕಾರಿ ಆಗಬೇಕು. ಆ ರೀತಿ ನೀವು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಳಿ ಅದರಲ್ಲಿ ಒಗ್ಗರಣೆ ಜೊತೆಗೆ. ಸೊ ಈಗ ಒಗ್ಗರಣೆ ಎಲ್ಲ ರೆಡಿ ಆದಮೇಲೆ, ಈ ತರಕಾರಿ ಎಲ್ಲ ಬೆಂದಾದಮೇಲೆ ಎರಡು ಪ್ಲೇಟ್ ಅಷ್ಟು ನಾನು ರೈಸ್ನ ತಗೊಂಡಿದ್ದೀನಿ. ಆಲ್ರೆಡಿ ಮಾಡಿಟ್ಕೊಂಡಿರೋ ಅಂಥ ಅನ್ನ ಏನಿರುತ್ತಲ್ಲ ಅದೊಂದು ಎರಡು ಪ್ಲೇಟ್ ಆದರೂ ಸಾಕು. ಇದಕ್ಕೆ ಕರೆಕ್ಟಾಗಿ ಹೊಂದುತ್ತೆ. ಪರ್ಫೆಕ್ಟಾಗಿ ಎಷ್ಟು ಒಗ್ಗರಣೆ ಮಾಡಿರ್ತೀನೋ ಅಷ್ಟಕ್ಕೆ ಕರೆಕ್ಟ್ ಐತಿದೆ ಇವಾಗ. ಸೊ ಇದನ್ನು ಹಾಕ್ಕೊಂಡು ಇವಾಗ ಅದಕ್ಕೆ ಸೋಯಾ ಸಾಸು ಸ್ವಲ್ಪ ಮಟ್ಟಿಗೆ, ಈ ಸೋಯಾ ಸಾಸ್ ಜೊತೆಗೆ ಸ್ವಲ್ಪ ವಿನೆಗರು, ಮಿನಿಮಮ್ ಒಂದು ಟೀ ಕುಡಿಯೋ ಲೋಟ ಇರುತ್ತಲ್ವ ಅಷ್ಟು ವಿನೆಗರ್ನ ಹಾಕ್ಬಿಟ್ಟು ಇದ್ರ ಮೇಲೆ ಒಂದು ಸ್ವಲ್ಪ ಮೆಣಸಿನ್ಕಾಳಿನ ಪುಡಿ, ಒಂದು ಅರ್ಧ ಚಮಚ ಆದರೂ ಸರಿ, ಮೆಣಸಿನ್ಕಾಳಿನ ಪುಡಿನ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಲೋ ಫ್ಲೇಮಲ್ಲೇ ಇಟ್ಕೊಂಡು ಇವಾಗ ರೈಸ್ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದು ಒಂದು ಒಳ್ಳೆ ಟೇಸ್ಟ್ ಆಗುತ್ತೆ ಮಾತ್ರ. ನಾನಂತೂ ಪ್ಲೇಟಿಗೆ ಹಾಕ್ಕೊಂಡು ತಿನ್ನೋಕ್ಕೆ ರೆಡಿಯಾಗಿದ್ದೀನಿ. ಸೊ ನೀವು ಕೂಡ ಇದನ್ನು ಮನೇಲೇ ಮಾಡ್ಕೊಂಡು ತಿನ್ನಿ. ಮಕ್ಕಳಿಗೆ ತರಕಾರಿ ತಿನ್ನಲ್ಲ ಅಂತ ಏನಿರುತ್ತಲ್ಲ, ಸೊ ಇದು ಈ ರೀತಿ ಮಾಡಿಕೊಟ್ರೆ ಐತಲ್ಲ, ಮಕ್ಕಳು ಮಾತ್ರ ಚಪ್ಪರ್ಸ್ಕೊಂಡು ತಿಂತಾರೆ, ಅಷ್ಟು ರುಚಿಯಾಗಿದೆ. So thanks for watching.